ಅದೇ.
ಎಲ್ಲರೂ ಹೋಟ್ನಲ್ಲಿ ಗೆಲ್ಲಬೇಕು.
ಗೋವಿಂದಣ್ಣ ಸೈಡ್ ಬರೋಣ.
ನಮ್ಮ ಗೌರ್ಮೆಂಟ್ ಒಂದು ಚಲನ ನಮಗಿದ್ದದ್ದು ಗೌರ್ಮೆಂಟದ್ದೊಂದು ಹೋಟ್ ಒಂದೇ, ಮತ್ತೇನು ಬೇಕಾಗಿಲ್ಲ. ಅದರ ಹಾಗೆ ನಾವೆಲ್ಲರೂ ಹೋಟು ಮತ ಚಲಾಯಿಸಿ ಅದು ಒಳ್ಳೆಯದಾಗಿ ಆರಿಸಿ ಬರಲಿ. ಯಾರ್ಯಾರು ಯಾರು ಮಾಡೋದಿದ್ರೆ ಮಾಡಲಿ. ಮತ್ತೇನು ಕೇಳಬೇಕು ಹೇಳಿ?
ಈಗ ನೀವು ಹಿರಿಯರಿದ್ದೀರಿ, ಈ ವಯಸ್ಸಲ್ಲಿ ಬಂದು ವೋಟ್ ಮಾಡ್ತೀರಾ, ಬೇರೆಯವರಿಗೆ ಏನು ಸಂದೇಶ ಕೊಡ್ತೀರಿ?
ಬೇರೆಯವ್ರಿಗೂ ಬೇರೆಯವ್ರಿಗೂ ಓಟ್ ಹಾಕಿ ಆರಿಸಿ ತರಬೇಕು.
ಹ್ಞೂ
ನಮ್ಮದು ಯಾವುದು ಹಕ್ಕಿಲ್ಲ, ನಮ್ಮದು ಓಟೊಂದು ಒಂದೇ ಗೌರ್ಮೆಂಟ್ ಹಕ್ಕು, ಮತ್ತದು ಇದು ಇಲ್ಲ. ನಾವು ಓಟ್ ಹಾಕಲಿಕ್ಕೇ ಬೇಕು.
ಹ್ಞೂ
ಆವಾಗ ಹೇಳಿ ನಾನು, ಎಣ್ಣೆ ಕುಡಿಬೇಡಿ, ರೊಕ್ಕ ತಗೊಳ್ಬೇಡಿ, ಮತ ಚಂದದಲ್ಲಿ ಚಲಾಯಿಸಿ ಓಟ್ ಹಾಕಿ ಅವ್ರಿಗೆ ಹಾರಿ ತರ್ರಿ. ಯಾರೂ ಇರಲಿ ಯಾರೂ ಇರಲಿ ನಮಗೇನು.
ಆಮಿಷಕ್ಕೆ ಬಲಿಯಾಗಬೇಡಿ.
ಹೌದು, ಮತ್ತು ಅವಕ್ಕೆಲ್ಲ ಬಲಿಯಾಗೋದಲ್ಲ.
ಹ್ಞೂ
ನಾನು ಹಾಡು ಬಿಟ್ಟಿದ್ದೇನೆ ದೇಶದಾಗ. ಮತ್ತು ಅದೇನು ಮೊನ್ನಾಗ ಅಲ್ಲಿ ಹೋಗಿ ಬಂದಾಗ, ಕೊಂಚಿನ ಮೇಲೆ ಹೋಗಿ ಬಂದಾಗ ಬಂದಿತ್ತು ರಾವ್ತು ಗಡಿ ಓಟ್ ಹಾಕ್ಬೇಕು, ಹಾಕಬೇಕು.
ಹ್ಞೂ ಹ್ಞೂ.